Challakere ನಗರದ ಬಳ್ಳಾರಿ ರಸ್ತೆಯ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದ ಮೊದಲನೇ ವರ್ಷದ ಪ್ರಾರಂಭೋತ್ಸವ ಹಾಗೂ ಅಂತಿಮ ವರ್ಷದ ತರಬೇತಿಯಲ್ಲಿ ತೇರ್ಗಡೆಗೊಂಡ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಮತ್ತು ಕ್ಯಾಂಪಸ್ನಲ್ಲಿ ನಿಯೋಜನೆಗೊಂಡ ವಿದ್ಯಾರ್ಥಿಗಳಿಗೆ ಉದ್ಯೋಗ ಪ್ರಮಾಣಪತ್ರ ವಿತರಣಾ ಸಮಾರಂಭದಲ್ಲಿ ಪಾಲ್ಗೊಂಡು ಪ್ರಮಾಣಪತ್ರವನ್ನು ವಿತರಣೆ ಮಾಡಿ ಮಾತನಾಡಿದ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಟಿ ರಘುಮೂರ್ತಿ, ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರದ ಅವಧಿಯಲ್ಲಿ ಚಳ್ಳಕೆರೆ ನಗರಕ್ಕೆ ಜಿಟಿಟಿಸಿ ಕೇಂದ್ರ ಮಂಜೂರಾಗಿ ಬಂದು ಇಲ್ಲಿಗೆ 3 ವರ್ಷ ತುಂಬಿದೆ. ಇಂದು ಸುಮಾರು 68 ವಿದ್ಯಾರ್ಥಿಗಳು ತರಬೇತಿ ಪಡೆದು ಉದ್ಯೋಗಕ್ಕಾಗಿ ಕಂಪನಿಗಳಿಗೆ ತೆರಳುತ್ತಿರುವುದು ಸಂತಸದ ವಿಷಯ. ಇನ್ನು ಪ್ರಸ್ತುತ ವರ್ಷದಲ್ಲಿ 4 ಕೋರ್ಸ್ಗಳು ಲಭ್ಯವಿದ್ದು ಸುಮಾರು 240 ವಿದ್ಯಾರ್ಥಿಗಳು ಏಕಕಾಲಕ್ಕೆ ತರಬೇತಿ ಪಡೆದು ತೇರ್ಗಡೆಯಾಗಬಹುದು. ವಿದ್ಯಾರ್ಥಿಗಳಿಗೆ ವಸತಿ ವ್ಯವಸ್ಥೆಗೆ ಇನ್ನೂ ಹೆಚ್ಚಿನ ಮೂಲಭೂತ ಸೌಲಭ್ಯ ದೊರಕಿಸಿಕೊಡಲಾಗುವುದು. ಒಟ್ಟಾರೆ ಬಯಲುಸೀಮೆ ಯುವಕರು ನಿರುದ್ಯೋಗಿಗಳಾಗಿ ಇರದೆ ಉದ್ಯೋಗದಲ್ಲಿ ತೊಡಗಿ ಜೀವನ ಕಟ್ಟಿಕೊಳ್ಳಲು ವರದಾನವಾಗಿದೆ ಎಂದರು.
ಆತ್ಮೀಯರೇ, Challakere ನಗರದಲ್ಲಿರ್ತಕ್ಕಂಥ ಗೌರ್ಮೆಂಟ್ ಟೂಲ್ ರೂಮ್ ಅಂಡ್ ಟ್ರೈನಿಂಗ್ ಸೆಂಟರ್ನ ಈ ಒಂದು award letter, offer letter award function ಅಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆಫರ್ ಲೆಟರ್ನ ತಗೊಳ್ತಕ್ಕಂಥ ಈ ಕಾಲೇಜಿನಿಂದ ಈಗಾಗಲೇ 3 ವರ್ಷ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ತಮ್ಮ ವೃತ್ತಿ ಜೀವನದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಹೋಗಂಥ ಎಲ್ಲ 68 ಜನ ವಿದ್ಯಾರ್ಥಿಗಳೇ, ಎಲ್ಲ ಪೋಷಕ ಬಂಧುಗಳೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರಂಥ ತಿಪ್ಪೇಸ್ವಾಮಿ ಅವರೇ, ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ವೀರಭದ್ರಪ್ಪನವರೇ, ಇನ್ನೊಬ್ಬ ನಾಮನಿರ್ದೇಶಿತ ಸದಸ್ಯರು ನೇತಾಜಿ ಪ್ರಸನ್ನ ಅವರು, ನಮ್ಮ ಅನ್ವರ್ ಮಾಸ್ಟರ್ ಅವರು, ನಮ್ಮ ಜೊತೆಗೆ ಅಲ್ಲಿಬ್ಬರು ಇದ್ದಾರೆ, ನಟರಾಜು ಮತ್ತು ಬದ್ರಿಯವರು, ನಮ್ಮ ಜಾಯಿಂಟ್ ಡೈರೆಕ್ಟರ್ ಕೈಗಾರಿಕಾ ನಿಮ್ಮ ಶಿಕ್ಷಣಕ್ಕೆ ಪೂರಕವಾದಂಥ ಒಂದು ಇಲಾಖೆ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ನ ಜಾಯಿಂಟ್ ಡೈರೆಕ್ಟರ್ ಜಂಟಿ ನಿರ್ದೇಶಕರಾದಂಥ ಆನಂದ್ರವರೇ, ನಮ್ಮ ನಗರಸಭೆಯ ಸದಸ್ಯರಾದಂಥ ರಮೇಶ್ ಅವರೇ, ಜೊತೆಗೆ ಕಾಲೇಜಿನ ಉಪನ್ಯಾಸಕರು ಅನ್ಮೇಶ್ ಅವರೇ ಮತ್ತು ಎಲ್ಲ ಈ ಕಾಲೇಜಿನ ಉಪನ್ಯಾಸಕರೇ, ನಮ್ಮ ಮುಖ್ಯ ಅತಿಥಿಗಳಾಗಿ ಇಲ್ಲೆಲ್ಲ ಬಂದಿಲ್ಲ ನಮ್ಮ ನ್ಯಾಯವಾದಿಗಳು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್ ಅವರಿದ್ದಾರೆ, ನಮ್ಮ ಎಲ್ಲ ಮುಖಂಡರು ಭಾಳ ಜನ ಇದ್ದಾರೆ ಮತ್ತು ಅವ್ರ ಪೇರೆಂಟ್ಸ್ಗಳಾಗಿ ಬಂದಿದ್ದಾರೆ ಕೆಲವರು, ಮತ್ತು ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈ ಕಾಲೇಜಿನ ಎಲ್ಲ ಉಪನ್ಯಾಸಕರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ಇಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಇವರನ್ನು ಹೊರತುಪಡಿಸಿ ಇನ್ನೂ 202 ಜನ ವಿದ್ಯಾರ್ಥಿಗಳು ಈಗಾಗಲೇ ಫೈನಲ್ ಇಯರಿಂದ ಇವರು ಹೊರಗೆ ಹೋಗ್ತಾ ಇದ್ದಾರೆ. ಈಗ ಅಡ್ಮಿಷನ್ ಆಗಬೇಕು ಈ ವರ್ಷ. ಈ ವರ್ಷ 4 ಬ್ರಾಂಚ್ಗಳಿದ್ದಾವೆ. ಆ 4 ಬ್ರಾಂಚ್ನಿಂದ ಸುಮಾರು 240 ಜನ ವಿದ್ಯಾರ್ಥಿಗಳು ಇಲ್ಲಿ ಸೇರ್ತಾ ಇದ್ದಾರೆ. ಮೊದಲೇ ವರ್ಷ ಬರೀ ಮೊದಲೇ ಒಂದೇ ಬ್ರಾಂಚು, 2 ಬ್ರಾಂಚ್ ಇತ್ತು, 120 ಜನ ಸ್ಟೂಡೆಂಟ್ಸ್ ಇದ್ದರು. ಎರಡನೇ ವರ್ಷಕ್ಕೆ 120. ಈ ಸಾರಿ ಇನ್ನೂ 2 ಬ್ರಾಂಚ್ ಜಾಸ್ತಿ ಆಗಿ ಒಟ್ಟಾರೆಯಾಗಿ ಒಂದು ಬ್ರಾಂಚಿಂದ 60 ಜನ ವಿದ್ಯಾರ್ಥಿಗಳು, ಒಟ್ಟಾರೆಯಾಗಿ 240 ಜನ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಇದು ಒಂದು ವಿಶೇಷವಾದ ಕಾರ್ಯಕ್ರಮ. ಯಾಕೆಂದರೆ ನಾವು ಭಾಳಷ್ಟು ಕಾರ್ಯಕ್ರಮಗಳನ್ನು, ಸಮಾರಂಭಗಳನ್ನು ನಾವು ಅಲ್ಲಿ ಭಾಗವಹಿಸ್ತೀವಿ. ಆದರೆ ಇದು ಒಂದು ವಿಶೇಷ ಅಂದರೆ ಚಳ್ಳಕೆರೆ ನಗರದಲ್ಲಿ ಹೊಸದಾಗಿ ಏನು 2013ರಿಂದ 18ರವರೆಗೆ ನಮ್ಮ ಸರ್ಕಾರ ಇತ್ತು, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ನಾನು ಮೊದಲೇ ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಇದು ಮಂಜೂರಾಗಿ ಕಟ್ಟಡ ಪ್ರಾರಂಭ ಆಗಿ ಅದು 2021ರಲ್ಲಿ ಇದು ಕಾರ್ಯಾರಂಭ ಮಾಡುತ್ತದೆ. ಮಾಡಿದ ನಂತರ ಮೊಟ್ಟ ಮೊದಲನೇದಾಗಿ ವೃತ್ತಿ ಜೀವನ ಏನು ನಾವು GTTC government training centre ಅಂತ ಏನು ಹೇಳ್ತಾರೆ, training room and training centre ಅಂತ ಹೇಳ್ತೀವಿ, GTTC. ಈ ಒಂದು ಕೈಗಾರಿಕಾ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ, ಈ ಒಂದು ಸಂಸ್ಥೆ ಬಹುಶಃ ಇದು ನಮಗೇನು ಡಿಪ್ಲೊಮೊ ಮತ್ತು ITI ಆ ಎರಡು ಕೋರ್ಸ್ಗಳೇನಿದೆ ಅದಕ್ಕಿಂತ ಇದು ಭಾಳಷ್ಟು ಮುಖ್ಯವಾದದ್ದು. ವಿಶೇಷವಾಗಿ ಇದರಲ್ಲಿ ಓದಿ ತೇರ್ಗಡೆ ಹೊಂದಿದ್ರೆ ಖಂಡಿತವಾಗ್ಲೂ ಅವರು ನಿರುದ್ಯೋಗಿಗಳಾಗಲ್ಲ. ಯಾವತ್ತು ಅವರು ಇಲ್ಲಿ ಜಾಯಿನ್ ಆಗ್ತಾರೆ ಅವತ್ತೇ ಅವರಿಗೆ ಉದ್ಯೋಗ ಸಿಗ್ತಂತೆ, ಅಂದರೆ ಅವರಿಗೆ ಟ್ರೈನಿಂಗ್ ಆಗ್ತದೆ. ಹಾಗಾಗಿ ಅಂಥ ಒಂದು ವ್ಯವಸ್ಥೆಯಲ್ಲಿ ಇಲ್ಲಿ ವಿಶೇಷವಾಗಿ ಚಳ್ಳಕೆರೆ, ಈ ಚಳ್ಳಕೆರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಹುಶಃ 6 ತಾಲೂಕುಗಳು ನಮ್ಮ ಚಿತ್ರದುರ್ಗ ಜಿಲ್ಲೆನೇ ಹಿಂದುಳಿದಿದಂಥ ಜಿಲ್ಲೆ, ಜೊತೆಗೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥದ್ದು. ಮಳೆ ಭಾಳಷ್ಟು ಇಡೀ ನಮ್ಮ ಭಾರತ ದೇಶದಲ್ಲಿ 16 ಜಿಲ್ಲೆಗಳು ಭಾಳಷ್ಟು ಬಾರಿ ಬರಗಾಲಕ್ಕೆ ತುತ್ತಾಗಂಥದ್ದು, ಮಳೆ ಕಡಿಮೆ ಬೀಳಂಥ ಜಿಲ್ಲೆಗಳಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆ. ಅದರಲ್ಲಿ ಚಳ್ಳಕೆರೆ ಅತ್ಯಂತ ಇಡೀ ರಾಜ್ಯದಲ್ಲೇ ಅತ್ಯಂತ ಕಡಿಮೆ ಮಳೆ ಬೀಳಂಥ ಪ್ರದೇಶ. ಇಂಥ ಒಂದು ಪ್ರದೇಶದಲ್ಲಿ ನಮ್ಮಲ್ಲಿ ಭಾಳಷ್ಟು ಜನ ವಿಶೇಷವಾಗಿ ಇಲ್ಲಿ ಬಡತನವನ್ನು ಹೊಂದಿದಂಥ ಪ್ರದೇಶದಲ್ಲಿರ್ತಕ್ಕಂಥ ಚಳ್ಳಕೆರೆ ಚಿತ್ರದುರ್ಗ ಭಾಗ, ಯಾಕೆಂದರೆ ಶಿಕ್ಷಣದಲ್ಲಿ ಅವ್ರು ಏನೇ ಇದ್ರೂ ಭಾಳಷ್ಟು ಜನ ವಿದ್ಯಾರ್ಥಿಗಳು ನಾವೆಲ್ಲ ನೋಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಕೋರ್ಸ್ಗಳನ್ನು, ಬೇರೆ ಬೇರೆ ಕೋರ್ಸ್ಗಳನ್ನು ಓದಿ, ಜೊತೆಗೆ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಡಿಗ್ರಿ ಮುಗಿಸಿದ್ರು ಅವರಿಗೆ ಕೆಲಸಗಳಿರಲ್ಲ. ಅವ್ರು ಸ್ವಂತ ಏನಾದರೂ ಮಾಡಬೇಕು. ಜೊತೆಗೆ ಅವ್ರು ಏನಾದ್ರೂ ರೈತರ ಕೆಲಸ ಮಾಡಬೇಕಂದ್ರೆ ಅವ್ರಿಗೆ ಹೊಲನೂ ಸಾಕಷ್ಟು ಇರಲ್ಲ, ಕೆಲವ್ರಿಗೆ ಇಲ್ಲೇ ಇಲ್ಲ. ಇಂಥ ಒಂದು ಪರಿಸ್ಥಿತಿನಲ್ಲಿ ಈ ಒಂದು ವಿಶೇಷವಾಗಿ ಬೇಕು ಈ ಭಾಗಕ್ಕೆ ಅಂತ ಹೇಳಿ ನಾವು ಬೇಡಿಕೆಯನ್ನು ಇಟ್ಟು ಈ ಒಂದು ಕಾಲೇಜನ್ನು ನಾವು ಮಂಜೂರು ಮಾಡಿಸ್ಕೊಳ್ತೀವಿ 2013ರಿಂದ 15 ಸಂದರ್ಭದಲ್ಲಿ. ಅದ್ರ ಜೊತೆಗೆ ಅದಕ್ಕಿಂತ ಮೊದಲು ನಾನು ಇಂಜಿನಿಯರಿಂಗ್ ಕಾಲೇಜನ್ನು ಕೂಡ ಇಲ್ಲಿ ಪಡಿತೀವಿ. ಅದು ಮತ್ತು ಇದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜು ಮತ್ತು ನಮ್ಮ GTTC ಒಂದೇ ದಿವಸ ಕಾರ್ಯಾರಂಭ ಮಾಡ್ತವೆ, ಅಂದರೆ ಇನಾಗ್ರೇಷನ್ ಆಗ್ತದೆ. ಅಲ್ಲಿ ಕೂಡ ಈಗಾಗಲೇ ಮೂರನೇ ವರ್ಷದ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ವೇಕೆಂಟ್ ಇದ್ದಾವೆ. ನಮ್ಮಲ್ಲಿ ಸುಮಾರು 80-90% ವಿದ್ಯಾರ್ಥಿಗಳು ಅಲ್ಲಿ ವಿದ್ಯಾಭ್ಯಾಸ ಇಂಜಿನಿಯರಿಂಗಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಬರೀ ಇದು ಚಳ್ಳಕೆರೆ ತಾಲೂಕಿಗಷ್ಟೇ ಸೀಮಿತ ಅಲ್ಲ, ಚಿತ್ರದುರ್ಗ ಜಿಲ್ಲೆಗಷ್ಟೇ ಸೀಮಿತ ಅಲ್ಲ. ಈ ಭಾಗದಲ್ಲಿರ್ತಕ್ಕಂಥ ಏನು ಒಂದು ಸಂಸ್ಥೆ ಸರಿಯಾಗಿ ನಡೆದಿದೆ, ಅಲ್ಲಿ ವಿದ್ಯಾಭ್ಯಾಸವನ್ನು ಪಡೆದ್ರೆ ನಮಗೆ ವೃತ್ತಿ ಜೀವನದಲ್ಲಿ ಭಾಳಷ್ಟು ಉತ್ತಮವಾದ ಮಾರ್ಗವನ್ನು ಕಂಡ್ಕೋಬೋದು ಅಂತ ಹೇಳಿ ಆ ಭಾವನೆ ಬರೋ ರೀತಿಯಲ್ಲಿ ಈ ಸಂಸ್ಥೆಗಳು ನಡಿಬೇಕು. ನಾನು ಕೂಡ ಏನು ನಾನು BE engineering ನಾನು ವಿದ್ಯಾರ್ಥಿ. ನಾನು ಪಡಿಬೇಕಾದ್ರೆ ಗೌರ್ಮೆಂಟ್ BDT engineering college ಅಂತ ದಾವಣಗೆರೆಯಲ್ಲಿ ಏನಿದೆ, ಅದು ಭಾಳಷ್ಟು ಉತ್ತಮವಾದ ಕಾಲೇಜ್. ಇಡೀ ರಾಜ್ಯದಲ್ಲಿ ಗೌರ್ಮೆಂಟ್ BDT engineering college ಅಂದರೆ ಆಗ ನಮಗೆ CET ಮತ್ತು ನೀಟ್ ಏನು ಇರಲಿಲ್ಲ. ಆಗ ನಮಗೆ ಮಾರ್ಕ್ಸ್ ಮೇಲೇ ಅಲಾಟ್ ಮಾಡೋರು. ಹಾಗಾಗಿ ಒಳ್ಳೆ ಕಾಲೇಜುಗಳು ಸಿಗಬೇಕಂದ್ರೆ ಮಾರ್ಕ್ಸನ್ನು ಜಾಸ್ತಿ ಬೇಕು, ಅಂಕಗಳು. ಹಾಗಾಗಿ ಅಂಥ ಒಂದು ಸಂಸ್ಥೆನಲ್ಲಿ ನಾವು ಓದಿದ್ದೀವಿ. ಅದೇ ರೀತಿಯಾದ ಸಂಸ್ಥೆ ನಮ್ಮ ಚಳ್ಳಕೆರೆ ಆಗಬೇಕು. ಅದಕ್ಕೆ ನಮ್ಮ ತಿಪ್ಪೇಸ್ವಾಮಿಯವರು ಅವ್ರ ತಂಡ ಮೊದಲೇ ಬಾರಿ ಏನು ನಾವು ಕಾರ್ಯಾರಂಭ ಮಾಡಿದ್ವಿ, ಅಂದಿನಿಂದ ತಿಪ್ಪೇಸ್ವಾಮಿ ಅವರು ಇದ್ದಾರೆ. ಬಹುಶಃ ಭಾಳಷ್ಟು ಕಾಳಜಿ ವಹಿಸ್ತಾರೆ. ಅವ್ರ ತಂಡನೂ ಕೂಡ ಅವರಿಗೆ ಭಾಳಷ್ಟು ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಅಂಥ ಒಂದು ಚಳ್ಳಕೆರೆ ನಗರದಲ್ಲಿ ಸ್ಥಾಪನೆ ಆಗಿದಂಥ ಈ ಕಾಲೇಜಲ್ಲಿ ಮೊಟ್ಟ ಮೊದಲೇ ಬಾರಿನ ನೀವೆಲ್ಲ ಮೊದಲೇ ಬ್ಯಾಚ್ ಎಲ್ಲ. ಯಾಕೆ ಇದನ್ನೆಲ್ಲ ಹೇಳ್ಬೇಕಂದ್ರೆ, ಬಹುಶಃ ನೀವೆಲ್ಲರೂ 3 ವರ್ಷ ಓದಿದ್ದೀರಾ, ಇದು ಕೂಡ ನಿಮಗೆ ಅಲ್ಲಿ ಟ್ರೈನಿಂಗ್. ಆದರೆ ನಿಮಗೆ ಅಲ್ಲಿ ಸ್ಟೈಪೆಂಡ್ರಿ ಕೊಡ್ತಾರೆ, ಅಂದರೆ ಸಂಬಳ. ಬಹುಶಃ ನೀವೆಲ್ಲ ಅಲ್ಲಿ ನಿಮ್ಮ ನೈಪುಣ್ಯತೆಯನ್ನು ನೀವೇನು ಕಲ್ತಿದ್ದೀರಾ, ವಿಶೇಷವಾಗಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಬರೀ ಕಾಟಾಚಾರಕ್ಕೆ ನಾವು ಯಾವುದೇ ಮಾಡಿದ್ರೆ ನಾವು ಅದರಲ್ಲಿ ಯಶಸ್ವಿ ಕಾಣಲ್ಲ. ಭಾಳಷ್ಟು ಪರಿಶ್ರಮ ಹಾಕಬೇಕು, ಜೊತೆಗೆ ಇಚ್ಛಾಶಕ್ತಿ, ಭಾಳ ಇಂಟ್ರೆಸ್ಟ್ ಇರಬೇಕು, ಇಷ್ಟ ಇರಬೇಕು ಯಾವುದೇ ಕೆಲಸ ಮಾಡಲಿಕ್ಕೆ. ಏನಪ್ಪ ನಮ್ಮ ಅಪ್ಪ ಅಮ್ಮ ಸೇರಿಸಿದ್ದಾರೆ, ಇಲ್ಲಿ ಏನೋ ಒಂದು ಮಾಡಿದ್ವಿ, ಅಲ್ಲೆಲ್ಲ ಕೊಟ್ಟಿದ್ದಾರೆ ಕಂಪ್ನಿನಲ್ಲಿ ಅಂತಲ್ಲ. ಬಹುಶಃ ನಿಮ್ಗೆ ಈಗಾಗಲೇ ನಿಮಗೆ ಮೆಚುರಿಟಿ ಬಂದಿರ್ತದೆ. 3 ವರ್ಷ ಕಲ್ತಿದ್ದೀರ. ಬಹುಶಃ ಫಸ್ಟ್ ವರ್ಷ ಬಂದಾಗ ಈಗಾಗಲೇ ನಮ್ಮ ಮಂಜುನಾಥ್ ಅವ್ರು ಹೇಳಿದ್ರಿ ನೀವು, ಅವರ ಅನುಭವನ ಒಬ್ಬ ದಡ್ಡ ಅಂತೂ ಆಗ್ಲಿಕ್ಕಾಗಲ್ಲ, ಯಾರು ಕೂಡ ದಡ್ರಿಲ್ಲ. ನಾವು ಯಾವತ್ತೂ ಕೂಡ ದೇವರು ನಮಗೆ ಮಿನಿಮಮ್ ಆಗಿ ನಮಗೇನು ಬುದ್ಧಿಶಕ್ತಿ ಬೇಕು ಅದನ್ನ ಕೊಟ್ಟಿರ್ತಾನೆ. ನಮಗೆ ಕುವೆಂಪು ಹೇಳ್ತಾರೆ, ಏನು ಮಗು ಹುಟ್ಟಂಥ ಸಂದರ್ಭದಲ್ಲಿ ವಿಶ್ವಮಾನವನಾಗಲಿಕ್ಕೆ ಎಲ್ಲ ಅರ್ಹತೆ ಪಡೆದಿರ್ತದೆ. ಅದು ಬೆಳೀತಾ ತಂದೆ ತಾಯಿ, ಪರಿಸರ, ಆರ್ಥಿಕ ಪರಿಸ್ಥಿತಿ ಜೊತೆಗೆ ಆರ್ಥಿಕ ಪರಿಸ್ಥಿತಿ ನಾನು ಯಾವತ್ತೂ ದೂರಬಾರ್ದು. ಬಹುಶಃ ಆರ್ಥಿಕ ಪರಿಸ್ಥಿತಿನಲ್ಲಿ ಯಾರೆಲ್ಲ ಹಿಂದೆ ಇರ್ತಾರೆ, ಬಹಳ ಕಷ್ಟ ಇರ್ತಾರೆ, ಅವ್ರು ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗ್ತಾರೆ. ಎಲ್ಲೋ ಒಂದ್ ಕಡೆಗೆ ವ್ಯವಸ್ಥೆನಲ್ಲಿ ಬಹಳಷ್ಟು ಎಲ್ಲ ಸೌಕರ್ಯಗಳಿತ್ತು, ಪ್ರತಿಯೊಂದು ಇತ್ತು. ಅವ್ರ ಕಷ್ಟನೇ ಗೊತ್ತಿಲ್ಲ ಅಂತಂದ್ರೆ ಅವ್ರಿಗೆ ಬಹಳ ಬಲವಂತ ಮಾಡಬೇಕು, ಎಂಥದೇ ಸ್ಕೂಲ್ಗೆ ಹಾಕ್ಬೇಕು. ಕೆಲವರು ಅದರಲ್ಲಿ ಯಶಸ್ವಿ ಆಗ್ತಾರೆ, ಬಹಳಷ್ಟು ಜನ ಅದರಲ್ಲಿ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಆದ್ರೆ ಬಡತನದಲ್ಲಿ ಯಾರೆಲ್ಲ ಗಮನಿಸಿರ್ತಾರೆ, ತಂದೆ ತಾಯಿ ಪರಿಸ್ಥಿತಿ ಯಾರು ನೋಡಿರ್ತಾರೆ, ಜೊತೆಗೆ ಅವಾಗಲೇ ಅವ್ರಿಗೆ ಅನ್ಸುತ್ತೆ, ಇಲ್ಲ ನಾನು ಓದ್ಬೇಕು, ನಾನು ಏನಾದರೂ ಸಾಧನೆ ಮಾಡ್ಬೇಕಂತ ಹೇಳಿ. ಹಾಗಾಗಿ ಅಂಥ ವ್ಯವಸ್ಥೆನಲ್ಲಿ ಖಂಡಿತವಾಗ್ಲೂ ಈ ಭಾಗ ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಾತಿ ವ್ಯವಸ್ಥೆ ಏನೇ ಇರಲಿ, ಬಡತನ ಬಹಳಷ್ಟಿದೆ ಇಲ್ಲಿ. ಅಂಥ ವ್ಯವಸ್ಥೆಗೆ ವಿಶೇಷವಾಗಿ ಇಂಥ ಕೋರ್ಸೆಲ್ಲ ಈ ಕೋರ್ಸಲ್ಲಿ ಸೇರಿ ತಮ್ಮ ವೃತ್ತಿ ಜೀವನವನ್ನು ಏನು ಕಂಡುಕೊಳ್ತಾ ಇದ್ದೀರಾ, ತಮಗೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ತಂದೆ ತಾಯಿಗಳು, ಯಾವುದೇ ತಂದೆ ತಾಯಿಗಳು ಕೂಡ ಮಕ್ಕಳ ಭವಿಷ್ಯವನ್ನ ಬಹಳಷ್ಟು ನಂಬ್ತಾರೆ. ಅವರ ವಿದ್ಯಾರ್ಥಿ, ನೀವು ಎಲ್ಲ ಎಂಥದೇ ಸಂದರ್ಭ ಬಂದ್ರು ಕೂಡ ಆ ಕಂಪ್ನಿನಲ್ಲಿ ಯಶಸ್ವಿಯಾಗಿ ನಿಮ್ಮನ್ನು ಅಲ್ಲೇನೆ ಬೇರೆ ರೀತಿಯಾದ ವ್ಯವಸ್ಥೆಗೆ ನಿಮಗೆ ತೊಡಗಿಸ್ತಾರೆ, ಸ್ಯಾಲ್ರಿ ಜಾಸ್ತಿ ಮಾಡ್ತಾರೆ. ಈಗಾಗಲೇ ಹೇಳಿದ್ರು ತಿಪ್ಪೇಸ್ವಾಮಿ ಅವರು, 13,500ದಿಂದ 23,500ವರೆಗೂ ನಿಮಗೆ ಸ್ಯಾಲ್ರಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೊಡ್ತಿದ್ದಾರೆ. ನಿಮ್ಮ ಕೆಲಸ ನೋಡಿ ಖಂಡಿತವಾಗ್ಲೂ ಇದನ್ನ ಇಟ್ಟರೆ ನಮ್ಮ ಕಂಪ್ನಿ ಮೇಲ್ಮಟ್ಟಕ್ಕೆ ಹೋಗುತ್ತೆ, ನಿಮ್ಗೆ ಎಷ್ಟು ಬೇಗ ಸ್ಯಾಲ್ರಿನೂ ಕೊಡ್ತಾರೆ, ನಿಮಗೆ ಪರ್ಮನೆಂಟ್ ಆಗಿರ್ತಾರೆ. ಬಹುಶಃ ಅದಕ್ಕಿಂತ ಇನ್ನೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಅಂತ ಹೇಳಿ ನಾನು ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಸಣ್ಣ ಕೈಗಾರಿಕಾ ನಿಗಮದ ಅಧ್ಯಕ್ಷ ಇದ್ದೀನಿ. ಜೊತೆಗೆ ಈ ಕೈಗಾರಿಕೆ ಮಾಡ್ಬೇಕಾದ್ರೆ ಇಲ್ಲೆಲ್ಲ ನಮ್ಮ ದೊಡ್ಡಬಳ್ಳಾಪುರ ಹತ್ರ ಸುಮಾರು 150 ಎಕರೆನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ಶೆಡ್ಗಳೆಲ್ಲ ಕಟ್ಟಿದ್ದಾರೆ. ಕುಂದಾಪುರದಲ್ಲಿ ಯಾರು ಕಟ್ಟಿಲ್ಲ, ಆಗಲೇ ಕಟ್ಟಿದ್ದಾರೆ ನಮ್ಮ ಇಲಾಖೆಯಿಂದ. ಅದನ್ನೆಲ್ಲ ಶೆಡ್ಗಳನ್ನು ಹಚ್ಚಂತ ಕೆಲಸ ಆಗಬೇಕು. ಅಂದ್ರೆ ಸಣ್ಣ ಕೈಗಾರಿಕೆಯನ್ನ ಮಾಲೀಕರನ್ನಾಗಿ ಮಾಡಬೇಕು. ಇಲ್ಲಿ ನಾಲ್ಕೈಟಿ ಹತ್ರ ಕುದಾಪುರ, ಅಲ್ಲಿ ಬರೀ 10% ಕಟ್ಟಿದ್ರೆ ಅವರು ಮಾಲೀಕರಾಗ್ತಾರೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಏನಿದ್ದಾರೆ ಅವರು ಕೊನೆಯವರೆಗೂ ಸಂಬಳ ಕೇಳೋದು ಬೇಕಾಗಿಲ್ಲ. ಯಾರೆಲ್ಲ ಇದ್ದಾರೆ ಅವರು ಕಂಪನಿಗಳ ಮಾಲೀಕರಾಗ್ಬೋದು. ಅವರೆಲ್ಲ ಸಣ್ಣ ಕೈಗಾರಿಕೆ ಮಾಲೀಕರಾಗ್ಬೋದು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ನೀವೆಲ್ಲ CEOಗಳಾಗ್ಬೋದು. ಅಂತ ಹಂತಕ್ಕೆ ಹೋಗಂತ 75% ಲ್ಯಾಂಡ್ ಸಬ್ಸಿಡಿ, ಶೆಡ್ಗಳು 90%. ಈಗಾಗಲೇ ನಾನು ಈಗ ನಾವಿನ್ನೂ ಸರಿಯಾದ ರೀತಿ ವ್ಯವಸ್ಥೆ ಇದೆ ಎಲ್ಲ. ಇನ್ನು ಮುಂದೆ ಅವ್ರು ಯಾರು ಈ ಭಾಗದಲ್ಲಿದ್ದಾರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿದ್ದಾರೆ, ನಮ್ಮ ಚಳ್ಳಕೆರೆ ಮೊದಲುಗೊಂಡು ಅವ್ರನ್ನೆಲ್ಲ ಕೂಡ ಅವ್ರಿಗೆ ಹಚ್ಚಂತ ಕೆಲಸ ಕೂಡ ನಾವು ಮಾಡ್ತೀವಿ. ಇನ್ನು ಬಹಳಷ್ಟು ವೇಕೆಂಟ್ ಇದ್ದಾವೆ. ಹಾಗಾಗಿ ವಿಶೇಷವಾಗಿ ನಮ್ಮ ಇಲ್ಲಿನ 68 ಜನ ವಿದ್ಯಾರ್ಥಿ ಸೋಮಾರಿತನ ಮಾಡಬಾರ್ದು, ಮತ್ತೆ ಉದಾಸೀನ ಮಾಡಬಾರ್ದು. ಅಲ್ಲೇನಾದ್ರೂ ಸಣ್ಣ ಸಣ್ಣ ಸಮಸ್ಯೆ ಬಂದರೆ ಸಮಸ್ಯೆಗಳಿಗೆ ಅಂಜಬಾರ್ದು. ವ್ಯವಸ್ಥೆ ಏನಿರ್ತದೆ ನಮ್ಗೆ ಇವಾಗಲೇ ಎಲ್ಲ ವ್ಯವಸ್ಥೆ ನಾವು ಕಾಣಕ್ ಬರಲ್ಲ. ಏ ಇಲ್ಲೆಲ್ಲ ಅದು ಸರಿ ಇಲ್ಲ, ಇಲ್ಲೆಲ್ಲ ಊಟ ಸರಿ ಇಲ್ಲ, ಕ್ಯಾಂಟೀನಲ್ಲಿ ಅದು ಸರಿ ಇಲ್ಲ, ಯಾವುದೋ ಒಂದು ನೆಪ ಹೇಳ್ಬಾರ್ದು. ಎಲ್ಲನೂ ಸಹಿಸಿದ್ರೆ ನೀವು ಯಶಸ್ವಿ ಆಗ್ತೀರಿ. ಬಹಳ ಬಹುಶಃ ನಮ್ಮ ತಿಪ್ಪೇಸ್ವಾಮಿಯವರು ಅಂತ ಶಿಸ್ತನ್ನ ಈಗಾಗಲೇ ಅವರೆಲ್ಲ ಹೇಳ್ತಾ ಇದ್ರು. ಮಾತಾಡ್ದಂತ ಒಬ್ಬ ವಿದ್ಯಾರ್ಥಿ ಹೇಳ್ತಾ ಇದ್ದ, ನಮ್ಗೇನಾದ್ರೂ ಪನಿಷ್ಮೆಂಟ್ ಅಂದ್ರೆ ಯಾವತ್ತೂ ಕೂಡ ಮಂಜುನಾಥ್. ಈಗ ಎಲ್ರಿಗೂ ನಮಸ್ಕಾರ. ಈಗ ನಾವು ಏನು ಚಳ್ಳಕೆರೆ ನಗರದಲ್ಲಿ ಸ್ಥಾಪನೆಗೊಂಡಂಥ GTTC ಈ ಒಂದು ಸೆಂಟ್ರ್ನಲ್ಲಿ ಮೊಟ್ಟ ಮೊದಲನೇದಾಗಿ ಏನು 2020-21ರಲ್ಲಿ ಪ್ರಾರಂಭಗೊಂಡು, ಅಂದರೆ ನಿಮಗೆಲ್ಲ ಗೊತ್ತಿದೆ, ಬಹುಶಃ 2013ರಿಂದ 18ರವರೆಗೆ ಇದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರದಲ್ಲಿ ನಾನು ಮೊದಲೇ ಬಾರಿ ಚಳ್ಳಕೆರೆ ಶಾಸಕನಾದಂಥ ಸಂದರ್ಭದಲ್ಲಿ ಈ ಒಂದು GTTC ಸಂಸ್ಥೆ ಪ್ರಾರಂಭ ಆಯಿತು, ಅಂದರೆ ಮಂಜೂರಾಯಿತು. ಮಂಜೂರಾದ ನಂತರ ಕಟ್ಟಡನೂ ಕೂಡ ಪ್ರಾರಂಭ ಆಗಿ 2020-21ನೇ ಸಾಲಿಗೆ ನಾನು ಎರಡನೇ ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಇದು ಕಾರ್ಯಾರಂಭ ಆಗುತ್ತೆ. ಯಾವ ರೀತಿಯಾಗಿ ಇಂಜಿನಿಯರಿಂಗ್ ಕಾಲೇಜು ಅದೇ ರೀತಿಯಾಗಿ 13ರಿಂದ 18ರವರೆಗೆ ಇದ್ದಂಥ ಸರ್ಕಾರದಲ್ಲಿ ಮಂಜೂರಾಗಿ ಕಟ್ಟಡ ಪ್ರಾರಂಭ ಆಗಿ ಅದೂ ಕೂಡ 20-21ನೇ ಸಾಲಿನಲ್ಲಿ ಪ್ರಾರಂಭ ಆಗ್ತದೆ. ಹಾಗಾಗಿ GTTC ಏನು ಪ್ರಾರಂಭಗೊಂಡು ಈಗಾಗಲೇ 3 ವರ್ಷ ಕಳೆದಿದೆ. ಆ ಮೊದಲೇ ಬಾರಿ ಏನು ಸೇರಿದ್ರು, ಇಲ್ಲಿ ಸೇರಿದಂಥ ವಿದ್ಯಾರ್ಥಿಗಳು ಆವಾಗ ಬರೀ ಕೇವಲ 120 ಸ್ಟೂಡೆಂಟ್ಸು ಪ್ರತಿ ವರ್ಷ ಇರ್ತದೆ, 2 ಬ್ರಾಂಚ್ ಇರುತ್ತೆ. ಅದಕ್ಕೆ ಪೂರಕವಾಗಿ 68 ಜನ ವಿದ್ಯಾರ್ಥಿಗಳು ಈಗ ತೇರ್ಗಡೆ ಹೊಂದಿ ಈಗಾಗಲೇ ನಾವಿವತ್ತು ಅವರಿಗೆ ಏನು ಅವಾರ್ಡ್ ಲೆಟ್ರನ್ನು ಕೂಡ ಆಫರ್ ಲೆಟರ್ಗಳನ್ನು ಕೊಟ್ಟು ಆ ಒಂದು ಫಂಕ್ಷನ್ ಕೂಡ ಮಾಡಿದ್ವಿ. ಅದಕ್ಕೆ ಸಂಬಂಧಿಸಿದಂಥ ಇನ್ನು ನಮ್ಮ ತಂದೆ, ಅವ್ರ ತಂದೆ ತಾಯಂದಿರು, ವಿದ್ಯಾರ್ಥಿಗಳು ಸಮೇತ ಅವರಿಗೆ ಎಲ್ಲ ಕೊಟ್ಟಿದ್ದೀವಿ. ಒಟ್ಟಾರೆ ಈ ವರ್ಷ ಮತ್ತೆ ಮತ್ತೆ 2 ಕೋರ್ಸು, ಅಂದರೆ ಪ್ರತಿ ವರ್ಷ ಏನು 120 ಇತ್ತು, ಈಗ ಡಬಲ್ ಆಗಿದೆ. ಸುಮಾರು 241 ಬ್ರಾಂಚ್ಗೆ 60 ಜನ ಸ್ಟೂಡೆಂಟ್ಸು, 4 ಬ್ರಾಂಚ್ ಇದೆ. 4 ಬ್ರಾಂಚಿಂದ 240 ಜನ ಸ್ಟೂಡೆಂಟ್ಸು ಅವು ಏನು ಇಲ್ಲಿ ಅಡ್ಮಿಷನ್ ಪಡೀಲಿಕ್ಕೆ ಅವಕಾಶ ಇದೆ. ಅವ್ರಿಗೆ ಬೇಕಾದಂಥ ಹಾಸ್ಟೆಲ್ ವ್ಯವಸ್ಥೆ, ಬೇರೆ ಎಲ್ಲ ಒಂದು ಪೂರಕವಾದ ವ್ಯವಸ್ಥೆ ಇದೆ. ಈಗೇನು ನಮಗೆ 120 ಜನ ಎಕ್ಸ್ಟ್ರಾ ಆಗ್ತಾಯಿದ್ದಾರೆ, ಅವರಿಗೆ 120 ಜನ ಅವ್ರಿಗೆ ಬೇಕಾದಂಥ ಹಾಸ್ಟೆಲ್ ಫೆಸಿಲಿಟೀಸ್ಗೆ ಕೊಡೋದಕ್ಕೋಸ್ಕರ ಅದನ್ನು ಕೂಡ ಈಗಾಗಲೇ ಮಂಜೂರಾಗಿದೆ. ಇಂಥ ವ್ಯವಸ್ಥೆ ಇಲ್ಲಿ ಚಳ್ಳಕೆರೆ ನಗರದಲ್ಲಿದೆ. ಈ ಸಂದರ್ಭದಲ್ಲಿ ಎಲ್ಲ 68 ಜನ ಸ್ಟೂಡೆಂಟ್ಸ್ ಇಲ್ಲಿಂದ ಏನು ಟ್ರೈನಿಂಗ್ ಹೋಗ್ತಾ ಇದ್ದಾರೆ, ಸಂಸ್ಥೆಗಳ ಬೇರೆ ಬೇರೆ 17 ಕಂಪ್ನಿಗಳಲ್ಲಿ ಅವರು ಸೇರ್ಕೊಳ್ತಾ ಇದ್ದಾರೆ. ಸ್ಯಾಲ್ರಿ ಅವರಿಗೆ 13,500 ಹಿಡಿದು, ಸ್ಯಾಲ್ರಿ ಅನ್ನೋದಕ್ಕಿಂತ ಸ್ಟೈಪೆಂಡ್ 13,500ದಿಂದ 23,500ದವರೆಗೂ ಅವರಿಗೆ ಬೇರೆ ಬೇರೆ ಕಂಪನಿಗಳು ಬೇರೆ ಬೇರೆ ಸ್ಟೈಪೆಂಡನ್ನು ಕೊಡ್ತಾ ಇದ್ದಾರೆ. ಇನ್ನು ವ್ಯವಸ್ಥೆ ಇದೆ. ವಿಶೇಷವಾಗಿ ಈಗೇನು ಈಗಾಗಲೇ ಹುಡುಗರೆಲ್ಲ ತಂದೆ ತಾಯಂದಿರು ಹುಡುಗರು ಈಗಾಗಲೇ ಅಕಾಡೆಮಿಕ್ ವರ್ಷ ಪ್ರಾರಂಭ ಆಗ್ತದೆ. ಈ ಸಂದರ್ಭದಲ್ಲಿ ಯಾರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾರೆ, ಅವರ ವಿದ್ಯಾರ್ಹತೆಗೆ ಅಂಕಗಳಿಗೆ ಸಂಬಂಧಿಸಿದಂತೆ SLCನಲ್ಲಿ ತೇರ್ಗಡೆ ಹೊಂದಂಥವ್ರಿಗೆ ಇಲ್ಲಿ 3 ವರ್ಷದ ಒಂದು ವಿದ್ಯಾಭ್ಯಾಸ, ಅದ ನಂತರ 1 ವರ್ಷ ಟ್ರೈನಿಂಗ್ ಪ್ರೋಗ್ರಾಮ್ ಮತ್ತು ಸ್ಟೈಪೆಂಡ್ ಇರ್ತದೆ. ಹಾಗಾಗಿ ನಾನಾದರೂ ಭಾವಿಸ್ತೀನಿ, ಡಿಪ್ಲೊಮೊ ಮತ್ತು ITIಗಿನ್ನ ಇದು ಉನ್ನತವಾದ ಒಂದು ವ್ಯವಸ್ಥೆ ಅಂಥೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಇದರಲ್ಲಿ ಅಡ್ಮಿಷನ್ ಪಡಿಬೋದು. ನಮ್ಮ ಬೇರೆ ಏನಾದರೂ ನಿಮಗೆ ಡೀಟೇಲ್ಸ್ ಬೇಕಂದರೆ ನಮ್ಮ ತಿಪ್ಪೇಸ್ವಾಮಿಯವರೆಲ್ಲ ತಮಗೆ ಒದಗಿಸ್ತಾರೆ, ತಮ್ಮ ಎಲ್ಲ ಪತ್ರಕರ್ತರಿಗೂ. ಈ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿಗಳಿಗೆಲ್ಲ ಶುಭಾಶಯಗಳನ್ನು ಕೋರಿ ಅವರು ಉತ್ತಮವಾದ ಮಾರ್ಗದಲ್ಲಿ ಹೋಗಲಿ. ಈಗಾಗಲೇ ನಾನು ಹೇಳಿದ್ದೀನಿ, ಇನ್ನೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇನ್ನು ಪೋಷಕರಾದ ಮಂಜುನಾಥ್ ಮಾತನಾಡಿ, ಸ್ಥಳೀಯವಾಗಿ ತರಬೇತಿ ಪಡೆದು ಎಲ್ಲೋ ಇರುವ ದೂರದ ಕಂಪನಿಗಳಿಗೆ ಸಂಬಳಕ್ಕಾಗಿ ವಲಸೆ ಹೋಗುವ ಬದಲು ಸ್ಥಳೀಯವಾಗಿ ಶೆಡ್ ನಿರ್ಮಿಸಿದರೆ ಸ್ವಂತಕ್ಕೆ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಾಡಿ ಸ್ಥಳೀಯವಾಗಿ ಮೇಡ್ ಇನ್ ಚಳ್ಳಕೆರೆ ಮಾಡಲು ಚಳ್ಳಕೆರೆ ಹುಡುಗರು ಕಡಿಮೆ ಇಲ್ಲ. ಇನ್ನು ಡಿಆರ್ಡಿಒಗೆ ಅಗತ್ಯವಾದ ಉಪಕರಣಗಳನ್ನು ಇಲ್ಲಿಯೇ ತಯಾರು ಮಾಡಲು ಅವಕಾಶ ಕಲ್ಪಿಸಿದರೆ ಉದ್ಯೋಗ ಸೃಷ್ಟಿಯಾಗುವುದು ಎಂದರು.
ಒಂದು GTTC college ಮತ್ತು ಒಂದು ಇಂಜಿನಿಯರಿಂಗ್ ಕಾಲೇಜು ತಗೊಂಬಂದು ಈ ಒಂದು ಚಳ್ಳಕೆರೆ ಒಂದು ಬರದ ನಾಡು, ಈ ಬರದ ನಾಡಿಗೆ ಒಂದು ಈ ಎರಡು ಇನ್ಸ್ಟಿಟ್ಯೂಟನ್ನು ತಗೊಂಡಿರ್ತಕ್ಕಂಥ ಶಾಸಕರಿಗೆ ಮೊದಲು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮೇನು ಇಲ್ಲಿ ನಮಗೆ ಚಳ್ಳಕೆರೆ ಅಂದರೆ ಭಾಳ ಬರ, ಬದುಕು ಕಟ್ಕೊಳ್ಳೋದು ತುಂಬ ಕಷ್ಟ ಅಂತ ಒಂದು ಮುಂದಾಲೋಚನೆಯನ್ನು ಇಲ್ಲಿ ಈ ನಾಡಿಗೆ, ಈ ಒಂದು ನಗರಕ್ಕೆ, ಈ ಪ್ರದೇಶಕ್ಕೆ ಇಂಥ ಒಂದು ಇನ್ಸ್ಟಿಟ್ಯೂಟ್ಗಳನ್ನ ಮುಂದಾಲೋಚನೆಯಿಂದ 3 ವರ್ಷದ ಮುಂದಾಲೋಚನೆಯನ್ನು ಆಲೋಚನೆ ಮಾಡಿ ಶಾಸಕರು ಈ GTTC ಕಾಲೇಜನ್ನು ತೊಗೊಂಬಂದಿದ್ದಾರೆ. ನಾನು ಕೂಡ ನನ್ನ ಮಗನ್ನ GTTC college ಸೇರಿಸ್ಬೇಕಂತಲೇ ಇದ್ದೆ. ಬಟ್ ಇಲ್ಲಿ ಕಾಲೇಜ್ ಆಗೈತೆ ಇಲ್ಲ ಅಂತ ಗೊತ್ತಿರಲಿಲ್ಲ ನನಗೆ. ಅದು ಕಾಲೇಜು ಕನ್ಸ್ಟ್ರಕ್ಷನ್ ಇತ್ತು. ಈ ವರ್ಷ ಇಲ್ಲಿ ಓಪನ್ ಆಗುತ್ತೆ ಅಂತ ಗೊತ್ತಾಗಲಿಲ್ಲ. ಕೊನೆಯ ಮೂಮೆಂಟಲ್ಲಿ ಈ ಸರಿ ಓಪನ್ ಆಗುತ್ತೆ, ಈ ಸರಿ ಅಡ್ಮಿಷನ್ ನಡೆಯುತ್ತೆ ಅನ್ನೋ ಒಂದು ಗೊತ್ತಾಗಿ ನಾನು ಬೆಂಗಳೂರಿಗೆ ಸೇರಿಸ್ಬೇಕಂತ, GTTCಗೆ ಸೇರಿಸ್ಬೇಕು ಅಂತ ಒಂದು ನನ್ನ ಪ್ಲಾನ್ ಇತ್ತು. ಆದರೆ ಈ ಕಾಲೇಜು ಇಲ್ಲಿನ ಕನ್ಸ್ಟ್ರಕ್ಷನ್ ಇಲ್ಲಿ ನಡೀತಾ ಇತ್ತು, ಪೂರ್ತಿ ಎಂಡಾಯ್ತು ಅಂತ ಗೊತ್ತಾಯಿತು. ಗೊತ್ತಾದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ನಾನು ತಗೊಂಬಂದು ನನ್ನ ಮಗನ ನಾನು ಇಲ್ಲಿ ಅಡ್ಮಿಷನ್ ಮಾಡಿಸಿದೆ. ನನ್ನ ಮಗ ಇಲ್ಲಿ ತುಂಬ ಈ GTTC college ಅಂದರೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಒಂದು ಮಾತು ಹೇಳ್ತೀನಿ ನಾನು. ಇಲ್ಲಿ ಶಿಕ್ಷಣ, ಶಿಸ್ತು ಮತ್ತು ಸಂಸ್ಕಾರ ಈ ಎಲ್ಲರ ಜೊತೆಗೆ ಒಂದು ಬದುಕು, ಜೀವನದಲ್ಲಿ ಒಂದು ಬದುಕನ್ನು ಕಟ್ಕೊಳ್ಳೋಂಥ ಒಂದು ಇಲ್ಲಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಹೇಳಿದ್ರೆ ತಪ್ಪಲಾಗಲ್ಲ. ಈ ಚಳ್ಳಕೆರೆ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾರೆ. ಇದಂತೂ ನನಗೆ ತುಂಬ ಬಹಳ ಇಷ್ಟ ಆಯಿತು. ಇಲ್ಲಿ ತುಂಬ ದಡ್ಡ ಬಂದ್ರು ಸಮೇತನ ಇಲ್ಲಿ ಅವನ್ನ ರೆಡಿ ಮಾಡೋ ಅಂತ ಒಂದು ಅವ್ರ ಹತ್ರ ಶಕ್ತಿ ಐತೆ. ಇದಕ್ಕೆ ನಾನು ನನ್ನ ಮಗನೇ ಉದಾಹರಣೆ. ನನ್ನ ಮಗ ಅಷ್ಟು ಬುದ್ಧಿವಂತ ಅಲ್ಲ. ನಾನು ಹೇಳ್ತೀನಿ, ವೇದಿಕೆ ಅದು ನನಗೆ ಭಾಳ ನಂಬಿಕೆ ಐತೆ ನನಗೆ.
ಈಗ ಅವ್ರಿಗೊಂದು ಬದುಕನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈ ಬದುಕಿಗೆ ನಮ್ಮ ಶಾಸಕರಿಗೆ ನಾನು ಒಂದು ಮಾತನ್ನ ಮನವಿಯನ್ನ ಮಾಡ್ಕೊಳ್ತೀನಿ ವೇದಿಕೆ ಮೇಲೆ. ಇಲ್ಲಿ ಫ್ಯೂಚರಲ್ಲಿ ಇವರು ಈಗ ಒಂದು ವರ್ಷ 2 ವರ್ಷ ಅಲ್ಲಿ ಈಗ ತರಬೇತಿ ತಗೊಳ್ತಾ, ಒಂದು ವರ್ಷ ತರಬೇತಿ ತಗೊಳ್ತಾರೆ, ಮತ್ತೆ ಕಂಪ್ನಿಗೆ ಹೋಗ್ತಾರೆ. ಒಂದು ಉಪಕರಣಗಳನ್ನ ಬೇಕಾದಂಥ ವಸ್ತು ಅಲ್ಲಿಗೆ ಎಕ್ವಿಪ್ಮೆಂಟ್ಸ್ ಅನ್ನ ಬೇರೆ ಬೇರೆ ಕಡೆಯಿಂದ ತರಿಸ್ತಿದ್ದಾರೆ. ಇಲ್ಲಿ ಇಂಥ ಒಂದು ಇಂಡಸ್ಟ್ರಿಯಲ್ ಏರಿಯಾ ಆದ್ರೆ ನಮ್ಮ ಮಕ್ಕಳು ಇಲ್ಲೇ ಇವರೇ ತಯಾರು ಮಾಡ್ಕೊಡ್ತಾರಲ್ಲ ಅನ್ನೋದೊಂದು ನಮ್ಮದು ಅಭಿಲಾಷೆ. ಜೊತೆಗೆ ಈ ಮುಂದೆ ಇಲ್ಲಿ ಏನು ಈಗ ಆಗ್ಲಿ ಎಲ್ಲರೂ ತುಂಬಾ ಒಂದು ಜೀವನದಲ್ಲಿ ಒಂದು ಬದುಕನ್ನು ಕಟ್ಕೊಂಡು ಒಂದು ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಜಂಟಿ ನಿರ್ದೇಶಕ ಆನಂದ್, ಪ್ರಾಂಶುಪಾಲರಾದ ತಿಪ್ಪೇಸ್ವಾಮಿ, ಉಪನ್ಯಾಸಕ ಅಮರೇಶ್, ನಗರಸಭೆ ಸದಸ್ಯರಾದ ರಮೇಶ್ ಗೌಡ, ರಾಘವೇಂದ್ರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಪ್ಪ, ಶಶಿಧರ್, ನಗರಸಭೆ ನಾಮನಿರ್ದೇಶನ ಸದಸ್ಯರಾದ ನೇತಾಜಿ ಪ್ರಸನ್ನಕುಮಾರ್, ಬದ್ರಿ ಹಾಗೂ ಮುಖಂಡರು, ಕಾರ್ಯಕರ್ತರು ಹಾಗೂ ಶಿಕ್ಷಣ ತರಬೇತಿ ಕೇಂದ್ರದ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಂದರೆ ನಮ್ಮ ಬಲಿಕಾಂತ್ ಸರ್ ಮತ್ತು ಪ್ರಿನ್ಸಿಪಲ್ ಸರ್ ಮತ್ತು ಅನ್ವೀರ್ ಸರ್ ಮತ್ತು ಉಪನ್ಯಾಸಕರನ್ನ ನಾವು ಪಿಲ್ಲರ್ ಆಫ್ GTTC ಅಂತ ತಮಾಷೆ ಕರಿತಾ ಇದ್ದೆ. ಆದರೆ ಇವತ್ತು ಆ ಪಿಲ್ಲರಿಂದ ನಾವು ತುಂಬ ನಮ್ಮ ಭವಿಷ್ಯನೇ ಉಜ್ವಲವಾಗಿದೆ. ಅಂದರೆ ಕಾಲೇಜ್ ಸೇರಿದಾಗ, ಅಂದರೆ ಆಟೋ ಡ್ರೈವರ್ನ ಕೂಡ ಕೇಳಿದಾಗ ನಮ್ಮ ಕಾಲೇಜ್ ಬಗ್ಗೆ ಹೇಳಿದ್ರು, ಏ ಇಷ್ಟೊಂದು ಸ್ಟ್ರಿಕ್ಟ್ ಇದೆ ಅಲ್ಲ ಕಾಲೇಜು ಅಂತ. ಅಂದರೆ ಮೇಯ್ನಾಗಿ ನಮ್ಮ ಕಾಲೇಜಲ್ಲಿ ಯಾವ ಥರ ಅಂದರೆ 5 ಮಿನಿಟ್ಸ್ ಲೇಟ್ ಆದ್ರೂ, ಅಂದರೆ ಈಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗಿದ್ದು ಕಂಟಿನ್ಯೂ ಅಂದರೆ 3 ವರ್ಷ ಕಂಪ್ಲೀಟ್ ಆದಮೇಲೆ ಕಂಪ್ನಿಗೆ ಹೋದಾಗ ಅದ್ರ ವ್ಯಾಲ್ಯೂ ನಮ್ಗೆ ಗೊತ್ತಾಗಿದ್ದು ಕೂಡ. ಅಂದರೆ ಏನಕ್ಕೆ 5 ನಿಮಿಷ ಅಷ್ಟು ಲೇಟ್ ಆದ್ರೂ ಅಷ್ಟು ಅಂದರೆ ಒಂದು ಪನಿಷ್ಮೆಂಟ್ಸ್ ಆಗಿರ್ಬೋದು ಅಥವಾ ಬೇರೆ ವಿಚಾರದಲ್ಲಾಗಿರ್ಬೋದು. ಫಸ್ಟಿಗೆ ಬಂದಾಗ ಆಲ್ಮೋಸ್ಟ್ ಎಲ್ರಿಗೂ ಅನ್ಸಿರುತ್ತೆ, ಅಂದರೆ ಈ ಕಾಲೇಜಲ್ಲಿ ಓದೋಕ್ಕಾಗಲ್ಲ, ಟಫ್ ಇದೆ, ಸ್ಟ್ರಿಕ್ಟ್ ಇದೆ. ಮತ್ತು ಮೇನ್ ಪ್ರಿನ್ಸಿಪಲ್ ಸರ್ ಬಗ್ಗೆ ಹೇಳೋದಾದರೆ, ಒಬ್ಬ ಆಟೋ ಡ್ರೈವರ್ ಕೇಳಿದ್ರೆ ನಿಮ್ಮ ಪ್ರಿನ್ಸಿಪಲ್ ಸರ್ ತುಂಬ ಸ್ಟ್ರಿಕ್ಟ್ ಅಂತಾರೆ. ಮೇನಾಗಿ ಕಾರಣ ಏನಪ್ಪ ಅಂದರೆ ಅವರು ಹೇಳ್ತಿರುವಂಥ ಉದಾಹರಣೆಗೆ ಅವರು ಲೇಟಾಗಿ ಬಂದರೆ ಏನೋ ಒಂದು ಬೈಯೋದಾಗಿರ್ಬೋದು ಅಥವಾ ಒಂದು ಪನಿಷ್ಮೆಂಟ್ಸ್ ಆಗಿರ್ಬೋದು ಅಥವಾ ಓದೋ ವಿಚಾರದಲ್ಲಾಗಿರ್ಬೋದು ಅಥವಾ ಆಬ್ಸೆನ್ಸ್ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಅವ್ರು ಕೊಡೋ ಪನಿಷ್ಮೆಂಟ್ಸ್ಗೆ ಆದರೆ ಅದು ತುಂಬ ಮುಂದೆ ಯೂಸ್ಫುಲ್ ಆಗುತ್ತೆ. ಇವತ್ತು ಸರ್ ಹೇಳ್ತಾ ಇದ್ರು ITC company ಅಂತೇಳಿ, ಆ ಕಂಪ್ನಿಲಿ ಸೆಲೆಕ್ಟ್ ಆಗಿರೋ ವಿದ್ಯಾರ್ಥಿ ನಾನು ಒಬ್ಬ. ಅವರು ಹೇಳ್ಕೊಟ್ಟಿರುವಂಥ ಪ್ರತಿಯೊಂದು ಅಂದರೆ ಅವ್ರು ಬೈದಿರೋ ಮಾತುಗಳಾಗ್ಬೋದು, ಯಾಕಂದರೆ ಯಾರ ಮೇಲೆ ತುಂಬ ಸಿಟ್ಟಿರುತ್ತೆ ಅವ್ರ ಮೇಲೆ ತುಂಬ ಪ್ರೀತಿ ಇರುತ್ತೆ ಅಂತ ಹೇಳ್ತಾರೆ. ಆ ಥರ ಸರ್ ನೋಡೋದಾದ್ರೆ ಇಡೀ ನಮ್ಮ ಕಾಲೇಜಲ್ಲಿ ಎಲ್ಲ ಅಂದರೆ ಅವ್ರ ಐಡೆಂಟಿಫಿಕೇಶನ್ ಹೇಗಿರುತ್ತೆ ಅಂದರೆ, ಅವ್ನು ತಪ್ಪು ಮಾಡಿರ್ತಾನಂದ್ರೆ ಅಥವಾ ಒಳ್ಳೇದು ಮಾಡಿರಲಿ, ಎಲ್ಲ ವಿಚಾರದಲ್ಲೂ ಲಾಂಗ್ ಟರ್ಮ್ ನೆನ್ಪಿಟ್ಕೊಂತಾರೆ ಅವರು.
ಮತ್ತು ಹಾಸ್ಟೆಲ್ ವಿಚಾರದಲ್ಲಿ ಬಂದರೂ ಕೂಡ ಯಾವುದೇ ಒಂದು ಪ್ರಾಬ್ಲಮ್ಸ್ ಆದರೂ, ಅಂದರೆ ಹೆಲ್ತ್ ಅಪ್ಸೆಟ್ ಆಗಲಿ, ಹುಡುಗರಿಗಾಗಲಿ ಅಥವಾ ಗರ್ಲ್ಸಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದ ಸಪ್ರೇಟ್ ಆಗಿ, ಈಗ ಗರ್ಲ್ಸ್ ಆದರೆ ಸಪ್ರೇಟಾಗಿ ಅವ್ರನ್ನ ಟ್ರೀಟ್ ಮಾಡೋದು, ಅವ್ರ ಹತ್ರ ಅಂದರೆ ಕಾರಲ್ಲಿ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬರ್ತಾರೆ. ಅಥವಾ ನಮಗೆ ಆದರೂ ನೈಟ್ ಚೆನ್ನಾಗಿಲ್ಲ ಅಂದರೆ ಪರ್ಸನಲ್ ಕೇರ್ ತಗೊಂತಾರೆ. ಅಂದರೆ ಪೇರೆಂಟ್ಸಿಗಿನ್ನೂ ಒಂದು ಕೈ ಹೆಚ್ಚಂತಾನೆ ಹೇಳ್ಬೋದು. ನೆಕ್ಸ್ಟ್.